ಎಷ್ಟೋ ಮನಿ ಸಂಸಾರ ಹೊಡೆದವ್ ನಮ್ಮಲ್ಲಿ. 2 ದಿನ ಕೊಡ್ತಾಳೆ ಗಂಡಗೆ ಟೈಮಿಗೆ ಹೋದಕ್ಕೆ ಐಡೆಂಟಿ ಕಾರ್ಡ್ ಮಾಡಿ ಕೊಳ್ಳಗಟ್ಟು ಹಾಕೊಂಡ್ ಅಡ್ಡಾಡಕತ್ತಾರೆ ಹೆಣ್ಮಕ್ಳು ನಮ್ಮ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ್ಯಾಕೋ ಜಾರಿಗೆ.
ಹೌದು,
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ್ಯಾಕೋ ಜಾರಿಗೆ. ಹೆಂಡತಿ ಟೂರಿಗಿ ಗಂಡ ಬಾರಿಗಿ ಕುಂತು ಅಳುದಾತೋ ಅಕ್ಕಿ ಬರೋ ದಾರಿಗೆ.
ಬಿಡು ಗಾಡಿ. ನೀವೇ ಹೋಗಿದ್ ನಮ್ಮದೇನದ?
ಯಾಕಿವ ಯಾಕ?
ಆ ಹೆಂಡತಿ ಟೂರಿಗೆ ಗಂಡ ಬಾರಿಗೆ, ಮತ್ತು ನೀವು ಟೂರನ ಬಾರ ಮಾಡೋದೇನು ಮತ್ತೆ?
ಹೌದಲ್ಲ? ಅಲ್ಲ, ಹೆಂಗಾಗ್ಯದ ಅಂತ ಕೇಳಿದ್ರ, ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ್ಯಾಕೋ ಜಾರಿಗೆ.
ಹಾ, ಹೆಂಗಾಗ್ಯದವ? ಹೌದ್,
ಹಾ,
ಶಿವರಾಯಣ್ಣಗ ಬಿಟ್ಟು ತ್ರಾಸಾಗೆ ಬರ್ದಿರ್ಬೇಕು ಅನಸ್ತಿ ನನ್ನ ಪದ್ಯ ಇದು.
ಎಲ್ಲಿಲ್ಲ ಅದು ನಿಮ್ಗೆ ಅನುಕೂಲ ಆಗಿದೆ, ನೀವು ಮಾತಾಡೋರಿ. ನಮ್ಮ ತ್ರಾಸ ಯಾರಿಗೆ ಹೇಳೋದು ಅದು?
ಅಲ್ಲ, ನಿನಗೇನ್ ತ್ರಾಸಾಗ್ಯದ?
ಇಲ್ಲ ಖರೆ, ನಾವು ಯಾವ ಚಟಗಾರ ಅಲ್ಲ ಖರೆ.
ಹೌದ್.
ನಿಮ್ಮ ಸರ್ಕಾರ ನಿಮಗೆ ಶಾಣೆ ಆಗ್ಯದ ಖರೆ.
ಹಾ,
ಎಷ್ಟೋ ಮನಿ ಸಂಸಾರ ಹೊಡೆದವ್ ನಮ್ಮಲ್ಲಿ ನಮ್ಮ ಊರಾಗ.
ನೀವು ಎಂದ ಟೂರಿಗೆ ಹೊಂಟಿರಿ ಅಂದ್ರೆ ಹಿಡಿದು ಬಾರ ಚಾಲುನಿ.
ಹಾ, ಸಂಸಾರೇ ಕಲಾಸ ಆಗ್ಯಾವ ನಿಮ್ಮ ಸರ್ಕಾರ, ಅಟ್ಟು ಶಾಣೆ ಅದ.
ಯಾಕೆ ಸಂಸಾರ ಯಾಕೆ ಹೊಡಿತಾವು?
2 ದಿನ ಕೊಡ್ತಾಳೆ ಗಂಡಗೆ ಟೈಮಿಗೆ ಹೋದಕ್ಕಿನ ಬಂದಿಲ್ಲ. ಎಷ್ಟೋ ನಮ್ಮಲ್ಲಿ ಹೋಗೇ ಬಿಟ್ಟವ್ರು ಆ ಕಡೆ ಅವು. ಈ ಕಡೆ ಗಂಡಗ ಸೀದಾವ ಆ ಕಡೆ ಅವ ಬಾರಿಗೆ ಸಂಸಾರಕ್ಕೆ ಒಯ್ದು ಬಾಳೆ ಆತರ ಇದಕ್ಕೆ.
ಹಾ ಹಾ, ಅಂದ್ರೆ ನಿಮಗೆ ತ್ರಾಸ ಆಲತ್ತದ.
ಎಷ್ಟು ಶಾಣೆ ಅದ ನಿಮ್ಮ ಸರ್ಕಾರ.
ಹಾ,
ದಿನಕ್ಕೆ 2,000 ರೂಪಾಯಿ ದಾರು ಕುಡಿಯೋರು ಪಾಶ ಕುಡಿಕತ್ತೇವ್, ರೊಕ್ಕ ಇಲ್ಲಾರ್ದಂಗೆ ಆಗ್ಯದ ಬಲ್ಯಕ್ಕ. ಯಾವ್ದ್ರ ಕಾಲಾಗ? ನಿಮ್ಮ ಸರ್ಕಾರ ಕಾಲಾಗೆ. ಆಧಾರ್ ಕಾರ್ಡು ನಡಿ ಪ್ರೀನಿ, ಯಾನು ಅಲ್ಲಾರ್ದಂಗೆ ಆಗ್ಯದ್ರಿ ಹೆಂಡ್ರಿಗೆ ಮನ್ಯಾಗ ನಮ್ಮ ಕಡೆ. ಮತ್ತೆ ಈ ಕಡೆ ಹೆಂಗೆ ನಡ್ದದ ಯಾರಿಗೂನ?
ಯಾಕ?
ಸಾಲಿ ಹುಡುಗರಟ್ಲೆ ಐಡೆಂಟಿ ಕಾರ್ಡ್ ಮಾಡಿ ಕೊಳ್ಳಗಟ್ಟು ಹಾಕೊಂಡು ಅಡ್ಡಾಡಕತ್ತಾರೆ ಹೆಣ್ಮಕ್ಳು ನಮ್ಮ ಕಡೆ. ಭಾಳ ಸಿಟ್ಟಿಗೆ ಏರಿರ್ಬೇಕು ಗಂಡ ಖರೆ.
ಹೌದ್.
ಹ್ಯಾಂಡ್ ತಿರುಗಿ ಬಂದದ ಏನತ್ತಾರ ಮಂತ್ರ ಹಾಕೋಣ, ನಾವು ಹೆಂಗೆ ಸುಮ್ ಕುಂತಾರ ಹಂಗಾಗಿ ನಮ್ಮ ಮನೆಯವರು ಇದ್ರಿಗೆ ಕಾಣ್ತದ ಕೊಳ್ಳಾಗ ಆಧಾರ್ ಕಾರ್ಡ್ ಏನ್ ಮಾಡೋದದ್ರಿ?
ಹಾ ಹಾ
ಯಾವ ಡೇಟ್ ಹೊಡಿಬೇಕೈತ್ರಿ ಸೀದಾ ರೈಟೇ, ರೊಕ್ಕಿಲ್ಲ ರೂಪಾಯಿ ಇಲ್ಲ.
ಅಲ್ಲ, ಅದಕ್ಕೆ ಏನೇನು ಆಗ್ಯದ ಅನ್ನೋದೇ ಹೇಳೋನೇಪ್ಪ ಈಗ.
ಮೆಟ್ಟಿಗೆ ಹಚ್ಚಿ ಬಿಡ್ತೀರಿ ನೀವು, ಆಗ್ಯದ ಹೇಳೋದು ಏನದೇನು ಮೆಟ್ಟಿಗೆ ಹಚ್ಚದ ಸಂಸಾರ ನಮ್ಮ ಎಲ್ಲ ಈಗ.
ಅಲ್ಲ, ಅದನ್ನೇ ಹೇಳೋನಿ ಈಗ.
ಹೇಳ್ರಿ ನಮ್ಮ ಯಾನ ಅನುಕೂಲ ಅಂದ್ರೆ ನಿಮ್ದು ಹೇಳೋರೇ ನೀವು.
ಹಾ.
ಹಾಂ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ್ಯಾಕೋ ಜಾರಿಗೆ,
ಹೌದಾ?
ಹೆಂಡತಿ ಟೂರಿಗೆ ಗಂಡ ಬಾರಿಗೆ, ಕುಂತು ಅಳುದಾತೋ ಅಕ್ಕೆ ಬರುದಾರಿಗೆ.
ಹೌದ್.
ಹೆಂಡತಿ ಟೂರಿಗೆ ಗಂಡ ಬಾರಿಗೆ, ಕುಂತು ಅಳುದಾತೋ ಅಕ್ಕೆ ಬರುದಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕ ಜಾರಿಗೆ, ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕೋ ಜಾರಿಗೆ, ನಮ್ಮ ಒಟ್ಟೂರಿಗೆ ನಮ್ಮಪ್ಪ ಬಾರಿಗೆ, ಕುಂತು ಅಳುದಾತು ನಮ್ಮವ್ ಬರುದಾರಿಗೆ, ನಮ್ಮ ಒಟ್ಟೂರಿಗೆ ನಮ್ಮಪ್ಪ ಬಾರಿಗೆ, ಕುಂತು ಅಳುದಾತು ನಮ್ಮವ್ ಬರುದಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ್ಯಾಕೋ ಜಾರಿಗೆ, ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ್ಯಾಕೋ ಜಾರಿಗೆ, ಹೆಂಡತಿ ಟೂರಿಗೆ ಗಂಡ ಬಾರಿಗೆ, ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ, ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕೋ ಜಾರಿಗೆ, ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕೋ ಜಾರಿಗೆ, ಹೆಂಡತಿ ಟೂರಿಗೆ ಗಂಡ ಬಾರಿಗೆ, ಕುಂತು ಅಳುದಾತು ಅಕ್ಕಿ ಬರುದಾರಿಗೆ, ನಮ್ಮ ಒಟ್ಟೂರಿಗೆ ನಮ್ಮಪ್ಪ ಬಾರಿಗೆ, ಕುಂತು ಅಳುದಾತು ನಮ್ಮವು ಬರುದಾರಿಗೆ.
ಏ ಓ ನನ್ನ ಹೆಣ್ಣು ಮಕ್ಕಳು ಅತ್ತಿ ಮನೆ ಸಸ್ತ್ಯಾರು ಒಂದೇ ವಾರಿಗೆ, ಒಗಿಲಾಕ ಹೋದಾಗ ಮೀಟಿಂಗ ಮಾಡ್ತಾರ ಹೋಗೋನು ನಾವು ಟೂರಿಗೆ.
ಓ ನನ್ನ ಯಾನ ಮಕ್ಕಳು ಅತ್ತಿ ಮನೆ ಒಂದೇ ವಾರಿಗೆ ಒಗಿಲಕ್ಕ ಹೋದಾಗ ಮೀಟಿಂಗ್ ಮಾಡ್ತಾರ, ಹೋಗುನು ನಾವು ಟೂರಿಗೆ.
ಹಗರಿರಂಗಿಲ್ಲ ನೀವು. ಏ ಓ ನನ್ನ ಹೆಣ್ಣು ಮಕ್ಕಳು ಅತ್ತಿ ಮನೆ ಸಸ್ತ್ಯಾರು ಒಂದೇ ವಾರಿಗೆ. ಒಗಿಲಕ್ಕ ಹೋದಾಗ ಮೀಟಿಂಗ ಮಾಡ್ತಾರ, ಹೋಗೋನು ನಾವು ಟೂರಿಗೆ. ಸರ್ಕಾರ ಬಸ್ಸ ಪ್ರಿಯ ಮಾಡ್ಯಾರ ನಮ್ಮ ನಾರಿಯರಿಗೆ.
ಸರ್ಕಾರ ಬಸ್ಸ ಪ್ರಿಯ ಮಾಡದ ನಮ್ಮಂತ ನಾರಿಯರಿಗೆ.
ಸರ್ಕಾರ ಬಸ್ಸ ಪ್ರಿಯ ಮಾಡ್ಯಾರ ನಮ್ಮ ನಾರಿಯರಿಗೆ. ಆಧಾರ ಕಾರ್ಡ ತಗೊಂಡು ಬಾ ಅಂದ್ರು ಅಂಜಬ್ಯಾಡ್ರೋ ನೀವ್ಯಾರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
ಆ ಹೌದು ಹೌದುಲಿ.
ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕೋ ಜಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕೋ ಜಾರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಒಳುದಾತವೋ ಅಕ್ಕಿ ಬರುದಾರಿಗೆ. ನಮ್ಮವ್ವ ಟೂರಿಗೆ ನಮ್ಮಪ್ಪ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
ಏ 8 ದಿವಸ ಪರವಾಸ್ಕ ಹೋಗ್ತೇವಂತ ಹೇಳುತ್ತಾರ ತಮ್ಮ ಗಂಡದರಿಗೆ. ಕರ್ನಾಟಕದೊಳಗ ಭೆಟ್ಟಿಯಾಗಿ ಬರುತ್ತೇವೆ ದೊಡ್ಡ ದೊಡ್ಡ ದೇವರಿಗೆ.
8 ದಿವಸ ಪ್ರವಾಸ ಹೋಗ್ತೇವಂತ ಹೇಳತಾರ ತನ್ನ ಗಂಡದರಿಗೆ. ಕರ್ನಾಟಕದಾಗ ಬೆಟ್ಟಾಗಿ ಬರುತ್ತೇವೆ ದೊಡ್ಡ ದೊಡ್ಡ ದೇವರಿಗೆ.
ಏ 8 ದಿವಸ ಪರವಾಸ್ಕ ಹೋಗ್ತೇವಂತ ಹೇಳುತ್ತಾರ ತಮ್ಮ ಗಂಡದರಿಗೆ. ಕರ್ನಾಟಕದೊಳಗ ಭೆಟ್ಟಿಯಾಗಿ ಬರುತ್ತೇವೆ ದೊಡ್ಡ ದೊಡ್ಡ ದೇವರಿಗೆ. ನಾವು ಬರ್ತಾನ ನಮ್ಮ ಮನೆ ಕಡೆ ಜಾಕಿ ಮ್ಯಾವ ಹಾಕ್ರ ನಮ್ಮ ಧನ ಕರಿಗೆ.
ಇವರು ಬರ್ತಾನೆ ಇವ್ರ ಮನೆ ಕಡೆ ಜಾಕಿ ಮೇವ್ ಹಾಕ್ರಿ ಇವ್ರ ದನ ಕರಿಗೆ.
ನಾವು ಬರ್ತಾನ ನಮ್ಮ ಮನೆ ಕಡೆ ಜಾಕಿ ಮ್ಯಾವ ಹಾಕ್ರ ನಮ್ಮ ದನ ಕರಿಗೆ. ಪರವಾಸ ಮುಗಿದ ಮ್ಯಾಲ ನಿಂದ್ರುದುಲ್ಲ ಹೊಳ್ಳಿ ಬರ್ತೇವಿ ಜಲ್ದಿ ಊರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
ಹೌದ್ ಹೌದ್. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕೋ ಜಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕೋ ಜಾರಿಗೆ. ನಮ್ಮ ಒಟ್ಟೂರಿಗೆ ನಮ್ಮಪ್ಪ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ. ನಮ್ಮ ಒಟ್ಟೂರಿಗೆ ನಮ್ಮಪ್ಪ ಬಾರಿಗೆ ಕುಂತು ಅಳುದಾತೋ ನಮ್ಮವ್ವ ಬರುದಾರಿಗೆ.
ಏ ಪರವಾಸ ಬುತ್ತಿ ಮಾಡ್ಯಾಳ ಶಿಸ್ತ ಹೋಳಿಗೆ ಚಕ್ಲಿಗಾರಿಗೆ ಗಂಡಗ ಅಡಿಗೆ ಮಾಡಿ ಇಟ್ಟಾಳ ಒಂದು ಹೊತ್ತ ನ್ಯಾರಿಗೆ.
ಪರವಾಸ ಬುತ್ತಿ ಮಾಡಲು ಸಸ್ತ ಹೋಳಿಗೆ ಚಕ್ಕಲೆಗಾರಿಗೆ. ಗಂಡ ಗಾಡಿಗೆ ಮಾಡಿಗಿಟ್ಟಳ ಒಂದು ಹೊತ್ತು ನ್ಯಾರಿಗೆ.
ಪರವಾಸ ಬುತ್ತಿ ಮಾಡ್ಯಾಳ ಶಿಸ್ತ ಹೋಳಿಗೆ ಚಕ್ಲಿಗಾರಿಗೆ ಗಂಡಗ ಅಡಿಗೆ ಮಾಡಿ ಇಟ್ಟಾಳ ಒಂದು ಹೊತ್ತ ನ್ಯಾರಿಗೆ.
ಹೌದು.
ಬ್ಯಾಗ ತುಂಬಿಕೊಂಡು ಹೋಗಿ ಬರ್ತೀನಂತ ಹೊಂಟಾಳ ಮನೆ ಬಿಟ್ಟು ಧುರಿಗೆ.
ಬ್ಯಾಗ ತುಂಬಿಕೊಂಡು ಹೋಗಿ ಬರ್ತೇನಂತ ಹೊಂಟಾಳ ಮನೆ ಬಿಟ್ಟು ದುರಿಗೆ.
ಬ್ಯಾಗ ತುಂಬಿಕೊಂಡು ಹೋಗಿ ಬರ್ತೀನಂತ ಹೊಂಟಾಳ ಮನೆ ಬಿಟ್ಟು ದುರಿಗೆ. ಒಳ್ಳ ಗಂಡ ಯವ ಒಳಗಿನ ಗುಟ್ಟ ಹಚ್ಚಿ ಕೇಳಲಿಲ್ಲವರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
ಹೌದು.
ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕೋ ಜಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕೋ ಜಾರಿಗೆ. ನಮ್ಮ ಒಟ್ಟೂರಿಗೆ ನಮ್ಮಪ್ಪ ಬಾರಿಗೆ ಕುಂತು ಅಳುದಾತು ನಮ್ಮವ್ವರು ದಾರಿಗೆ.
ಹೌದು.
ನಮ್ಮ ಒಟ್ಟೂರಿಗೆ ನಮ್ಮಪ್ಪ ಬಾರಿಗೆ ಕುಂತು ಅಳುದಾತು ನಮ್ಮವ್ವ ಬರುದಾರಿಗೆ.
ತಿಂಗಳಾದರೂ ಹೋದ ಹೆಂಡತಿ ಬರಲಿಲ್ಲ ಹೊಳ್ಳಿ ತಿರುಗಿ. ಫೋನ ಹತ್ತಲಿಲ್ಲ ಹೆಂಡತಿ ಪತ್ತೆ ಇಲ್ಲ ಗಂಡ ಬಿದ್ದ ಗಾಬರಿಗೆ.
ತಿಂಗಳಾದರೂ ಹೋದ ಹೆಂಡತಿ ಮರಳಿ ಬರಲಿಲ್ಲ ತಿರುಗಿ.
ಫೋನ ಹತ್ತಲಿಲ್ಲ ಹೆಂಡತಿ ಪತ್ತೆ ಇಲ್ಲ ಗಂಡ ಬಿದ್ದಾಗ ಬರಿಗೆ.
ಏ ತಿಂಗಳಾದರೂ ಹೋದ ಹೆಂಡತಿ ಬರಲಿಲ್ಲ ಹೊಳ್ಳಿ ತಿರುಗಿ, ಪೋನ ಹತ್ತಲಿಲ್ಲ ಹೆಂಡತಿ ಪತ್ತೆ ಇಲ್ಲ ಗಂಡ ಬಿದ್ದ ಗಾಬರಿಗೆ. ಹೋಗವ್ರಿಗೆ ಬರವ್ರಿಗೆ ಹೆಂಡತಿಯ ಸುದ್ದಿ ಕೇಳ್ತಾನ ಎಲ್ಲರಿಗೆ.
ಹೋಗವ್ರಿಗೆ ಬಾರವ್ರಿಗೆ ಹೆಂಡತಿಯ ಸುದ್ದಿ ಕೇಳತಾನ ಎಲ್ಲರಿಗೆ.
ಹೋಗವ್ರಿಗೆ ಬರವ್ರಿಗೆ ಹೆಂಡತಿಯ ಸುದ್ದಿ ಕೇಳ್ತಾನ ಎಲ್ಲರಿಗೆ. ಇಂದ ಬರ್ತಾಳ ನಾಳೆ ಬರ್ತಾಳಂತ ಚಿಂತ್ಯಾಗ ಗಂಡ ಸೊರಿಗೆ, ಹೆಂಡತಿ ಟೂರಿಗೆ ಗಂಡ ಬಾರಿಗೆ, ಕುಂತು ಅಳುದಾತೋ ಆಕಿ ಬರುದಾರಿಗೆ.
ಹೌದ್ ಹೌದ್.
ಹೆಂಡತಿ ಟೂರಿಗೆ ಗಂಡ ಬಾರಿಗೆ, ಕುಂತು ಅಳುದಾತೋ ಆಕಿ ಬರುದಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕೋ ಜಾರಿಗೆ, ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕೋ ಜಾರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
ಏ ಹೋದ ಹೆಂಡತಿ ಹೊಳ್ಳಿ ಬರಲಿಲ್ಲ ಸಂಸಾರ ಬಿತ್ತೋ ಹರಿಗೆ, ತಲೆ ಕೆಟ್ಟು ಗಂಡ ಕುಡುದು ನಿಷೇಧಾಗ ಜಿಗಿಬೇಕಂದೋ ಬಾವಿ ಕೆರಿಗೆ.
ಹೋದ ಹೆಂಡತಿ ಹೊಳ್ಳಿ ಬರಲಿಲ್ಲ ಸಂಸಾರ ಬಿತ್ತು ಹೊರಗೆ. ತಲೆ ಕೆಟ್ಟು ಗಂಡ ಕುಡಿದು ನಿಷೇಧಾಗ ಜಿಗಿಬೇಕಂದ ಬಾವಿನ ಕೆರೆಗೆ.
ಏ ಹೋದ ಹೆಂಡತಿ ಹೊಳ್ಳಿ ಬರಲಿಲ್ಲ ಸಂಸಾರ ಬಿತ್ತೋ ಹರಿಗೆ, ತಲೆ ಕೆಟ್ಟು ಗಂಡ ಕುಡುದು ನಿಷೇಧಾಗ ಜಿಗಿಬೇಕಂದೋ ಬಾವಿ ಕೆರಿಗೆ. ಹೆಂಡತಿ ನವ ಪಗ್ನ ಊರಿಗೆ ಕಳಿಸ್ಬ್ಯಾಡ್ರಿ ತಿಳಿಸಿ ಹೇಳುವ ಸರವರಿಗೆ.
ಹೆಂಡತಿ ಒಬ್ಬಕಿನ ಊರಿಗೆ ಕಳಿಸ್ಬೇಡ್ರಿ ತಿಳಿಸಿ ಹೇಳುವ ಸರ್ವರಿಗೆ.
ಹೆಂಡತಿ ನವ ಪಗ್ನ ಊರಿಗೆ ಕಳಿಸ್ಬ್ಯಾಡ್ರಿ ತಿಳಿಸಿ ಹೇಳುವ ಸರವರಿಗೆ. ಶಿವನಿಗೆ ಶಿವರಾಯನ ಕವಿ ಕೇಳಿ ತಿಳ್ಕೋರಿ ಮುಟ್ಟುದು ಮುಕ್ತಿಗಿರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ, ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
ಹೌದ್.
ಹೆಂಡತಿ ಟೂರಿಗೆ ಗಂಡ ಬಾರಿಗೆ, ಕುಂತು ಅಳುದಾತೋ ಆಕೆ ಬರುದಾರಿಗೆ.
ಬಬಲಾದಿ ಮುತ್ತ ಹೇಳಿದ ಮಾತ ತಮ್ಮ ನೀ ತಿಳಿ, ಬಬಲಾದಿ ಮುತ್ತ ಹೇಳಿದ ಮಾತ ತಮ್ಮ ನೀ ತಿಳಿ. ಹುಟ್ಟಾವ ಹೊಸ ತಳಿ ಹೋಗ್ಯಾವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಲಿ. ಹುಟ್ಟಾವ ಹೊಸ ತಳಿ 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 ಹೋಗ್ಯಾವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತ ಓ ಪಾಪದ ಸಾಕಲಿ.
ಆ ಆ ಆ.